ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಾನು ಈಗ ಹಾಕೋ ರಂಗೋಲಿ ಶೀಘ್ರ ಫಲಕಾರಿ ಮಹಾಗಣಪತಿ ಮಂಡಲ. ಇದು 21 ದಿನ ಮಾಡಬೇಕು ಈ ಪೂಜಾ. ಈಗ ನಾವು ತ್ರಿಕೋಣ ಹಾಕೊಂಡು ಇದೊಂದು ಗೆರೆ ಹಾಕಬೇಕು. ಇದು 21 ದಿನ ದಿನಾಗೂ ಮಾಡಬೇಕು. ದಿನಾಗೂ ರಂಗೋಲಿ ಹಾಕೊಂಡು ದಿನ ಮಹಾಗಣಪತಿ. ಇದು ಇಲ್ಲಿ ಒಂದು 8 ದಳ ಹಾಕಬೇಕು. ಇದು 8 ದಳ ಹಾಕೊಂಡಿಂದ ಇದು ಯಾವುದೇ ಕೆಲಸ ಆಗ್ತಾ ಇಲ್ಲ, ಶುಭ ಕಾರ್ಯಗಳನ್ನು ಬರ್ತಾ ಇದೆ, ಕೆಲಸ ಆಗ್ತಾ ಇಲ್ಲ ಅಂದಾಗ ಇದು ದಿನಾಗೂ 21 ದಿನ ಮಾಡಬೇಕು ಈ ಪೂಜಾ. ದಿನಾಗೂ ರಂಗೋಲಿ ಗಣಪತಿನ ಇಡಬೇಕು. ಗರಿಕೆ ಕೆಂಪು ಹೂವು ಅಂತ ಏರಿಸಿ ಬೆಲ್ಲ ನೈವೇದ್ಯ ಇಡಬೇಕು. ಇದು 4 ಗೆರೆ ಹಾಕಬೇಕು. ಶೀಘ್ರ ಫಲ ಕೊಡತ್ತೆ ಇದು ಪೂಜಾ. 21 ದಿನ ಮಾಡಬೇಕು ಈ ಪೂಜಾ. ವಿದ್ಯಾಭ್ಯಾಸವೂ ಆಗಬೇಕು ಅಂದರೆ ಕೂಡ ಒಳ್ಳೆಯದು ಇದು. ಯಾವುದನ್ನು ಶುರು ಮಾಡಬೇಕು, ಕೆಲಸ ನಿಂತೋಗ್ತಾ ಇದೆ ಅಂದಾಗೂ ಇದು 21 ದಿನ ಪೂಜೆ ಮಾಡಿ ಕೆಲಸ ಶುರು ಬಿಟ್ಟರೆ ಅದು ಕೆಲಸ ಆಗತ್ತೆ. ಶೀಘ್ರ ಫಲಕಾರಿ ಮಹಾಗಣಪತಿ ಮಂಡಲ. ಇದು 4 ಗೆರೆ ಹಾಕಬೇಕು. ಇಲ್ಲಿ ನಡುವೆ ಒಂದು ತ್ರಿಕೋಣ ಹಾಕಬೇಕು. ಇಲ್ಲಿ ಶ್ರೀಕಾರ ಬರಬೇಕು. ಇಲ್ಲಿ ಒಂದು ಶ್ರೀ ಬರೆದು ಇಲ್ಲಿ ಗಮ್ ಬರಬೇಕು. ಗಣಪತಿಯೇ ನಮಃ ಅಂತ ಬರಬೇಕು. ನಮಃ. ಇಲ್ಲಿ ಕಿವಿ ಇಳಿಸ್ಬೇಕು.
ಇಲ್ಲಿ ಸೊಂಡಲನ್ನು ಇಳಿಸಬೇಕು. ಇಲ್ಲಿ ಮೇಲ್ಗಡೆ ಶಂಖಚಕ್ರ ಇಳಿಸ್ಕೋಬೇಕು. ಎಲ್ಲ ಅರಿಶಿನ ಕುಂಕುಮ ಹಾಕಬೇಕು. ಇದು 21 ದಿನ ಮಾಡಬೇಕು, ದಿನಾಗೂ ಮಾಡಬೇಕು ಇದು ಪೂಜಾ. ನೀವು ಅನ್ಕೊಂಡು ಕಾರ್ಯ ಏನಿದನೋ ಅದು ನೆರವೇರುತ್ತೆ. ಇಲ್ಲಿ ಅರಿಶಿನ ಕುಂಕುಮ ಹಾಕಿ ಇಲ್ಲಿ ವಿಳದಲ್ಲಿಟ್ಟು, ಇಲ್ಲಿ ಶ್ರೀಕಾರ ಬರೆದಿದ್ದೇವಲ್ಲ ತ್ರಿಕೋಣ ಹಾಕೊಂಡು ಇಲ್ಲಿ ವಿಳದಲ್ಲಿಟ್ಟು ಗಣಪತಿ ಪ್ರತಿಮೆ ಇಡಬೇಕು. ಗಣಪತಿ ಪ್ರತಿಮೆ ಇಟ್ಟಿಂದ ದೀಪ ಎಲ್ಲ ಹಚ್ಚಿಂದ 21 ಗೆಜ್ಜೆ ವಸ್ತ್ರ 21 ಇರಬೇಕು. ಗೆಜ್ಜೆ ವಸ್ತ್ರ ಏರಿಸಬೇಕು. ಕೆಂಪು ಹೂವು ಗರಿಕೆನೂ ಇಡಬೇಕು. ಕೆಂಪು ಹೂವು ಎಲ್ಲ ಇಟ್ಟಿಂದ ಬೆಲ್ಲ ನೈವೇದ್ಯ ಇಡಬೇಕು. ಧೂಪ ಏರ್ಸಿಂದ ಮಂಗಳಾರತಿ ಮಾಡಬೇಕು ಅಷ್ಟೇ. ಇದು ಈ ಪೂಜೆ ಶೀಘ್ರ ಮಹಾಗಣಪತಿ ಮಂಡಲ ಪೂಜೆ. ಇದು ದಿನಾಗೂ ಇಷ್ಟು ರಂಗೋಲಿ ಹಾಕಬೇಕು. ಹಾಕಿ ಪ್ರತಿಮೆ ಇಡಬೇಕು ಗಣಪತಿದು. ಶಂಖಚಕ್ರ ಎಲ್ಲ ಇಳಿಸ್ಕೊಂಡು, ಕಿವಿ ಸೊಂಡೆ ಇಳಿಸ್ಕೊಂಡಿಂದ ಇದು 8 ದಳ ಶ್ರೀ ಮಹಾಗಣಪತಿಯೇ ನಮಃ ಅಂತ ಬರಿಬೇಕು. ನಡುವ ಶ್ರೀಕಾರ ಇಳಿಸ್ಬೇಕು.
ಯಾವುದೇ ಆಗಲಿ ಕೆಲಸ ಆಗ್ತಾ ಇಲ್ಲ, ಶೀಘ್ರ ಫಲ ಕೊಡತ್ತೆ ಗಣಪತಿ ಪೂಜೆ. ವಿದ್ಯಾಭ್ಯಾಸಕ್ಕೂ ಬಹಳ ಒಳ್ಳೆಯದು ಈ ಪೂಜೆ. ದಿನಾಗೂ ಮಾಡ್ಕೊರಿ. ಕೈಯಲ್ಲಿ ಅಕ್ಷಂತೆ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊರಿ. ನೀವೇನು ಅನ್ಕೊಂಡಿರೋ ಆ ಕೋರಿಕ ಹೇಳ್ಕೊರಿ ದೇವ್ರ ಹತ್ರ. ಹೇಳ್ಕೊಂಡಿಂದ ಗೋತ್ರ, ಹೆಸರು, ನಾಮ, ನಕ್ಷತ್ರ ಎಲ್ಲ ಅನ್ಕೊಂಡು ಇಲ್ಲಿ ಅಕ್ಷಂತಿ ಬಿಟ್ಕೊಂಡು ಮಹಾಗಣಪತಿ ಸ್ತೋತ್ರನೂ ಹಾಕ್ತೇನೆ ನಾನು ಕೆಳಗಡೆ, ನೋಡ್ಕೊರಿ. ಇದು ಮಹಾಗಣಪತಿಯೇ ನಮಃ, ಶ್ರೀ ಮಹಾಗಣಪತಿಯೇ ನಮಃ ಅಂತ ಒಂದು 108 ಸಲ ಮಂತ್ರ ಅನ್ಕೋಬೇಕು. ಅನ್ಕೊಂಡು ಗರಿಕೆ ಉತ್ತರಣೆ ಎಲ್ಲ ಏರಿಸಿ ಪೂಜೆ ಮಾಡಿ, ಕೆಂಪು ಹೂವಿನಿಂದ ಪೂಜೆ ಮಾಡಿ, ಬೆಲ್ಲ ನೈವೇದ್ಯ ಇಟ್ಟು ಮಂಗಳಾರತಿ ಮಾಡಬೇಕು. ಇದು ದಿನಾಗೂ 21 ದಿನ ಮಾಡಬೇಕು. ತುಂಬ ಒಳ್ಳೆ ವಿಶೇಷವಾದಂಥ ಫಲ ಕೊಡುತ್ತೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. నేను ఇప్పుడు వేసిన ముగ్గు శ్రీ మహాగణపతి శీఘ్ర ఫలకారి మహాగణపతి మండల పూజ ఇది. ఇది సేమ్ నేను ఎలా వేశానో అలా వేసుకోవాలి. శంఖచక్రం దింపుకోవాలి. ఇది 21 రోజులు పూజ ఇది. గరక ఉంటుంది కదండి, గరక తీసుకోవాలి, ఎర్ర పూలు తీసుకోవాలి. ఇక్కడ తమలపాకులు పెట్టి గణపతి ప్రతిమ పెట్టాలి, విగ్రహం పెట్టాలి. పెట్టి ఎర్ర పూలు ఎక్కించాలి. 21 సార్లు మహాగణపతే నమః, శ్రీ మహాగణపతే నమః అని గరక ఎక్కియాలి. ఇది ఒత్తిపత్తి ఉంది కదా, ఇది 21 ఉండాలి. ఇది రోజు 21 ఎక్కించాలి. మీ గోత్రము అక్షంతలు చేతులు పట్టుకుని మీ గోత్రము మీ పేరు చెప్పుకొని అక్కడ అక్షంతలు మీ కోరిక ఏముందో అది చెప్పుకొని అక్షంతలు దేవుని దగ్గర వేసుకుని బెల్లము నైవేద్యం పెట్టాలి. ధూపము, అగరబత్తులు, ఆరతి ఇచ్చుకోవాలి. ఇది 21 రోజులు చేయాలి ఈ పూజ. ఇది మీ అనుకున్న కోరిక నెరవేరుతుంది, మంచి ఫలితం వస్తుంది. హరే శ్రీనివాస. ಇದು ಮಾಡ್ಕೊರಿ ಪೂಜೆ. ಇದು ತುಂಬ ವಿಶೇಷವಾದಂಥ ಫಲ ಕೊಡತ್ತೆ. ನಮಸ್ಕಾರ ವೀಕ್ಷಕರೇ ಎಲ್ಲರಿಗೆ. ಹರೇ ಶ್ರೀನಿವಾಸ.